Chikkaballapur ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಹೊಸದೊಂದು ಬದಲಾವಣೆಯಾಗಿದೆ. ಇದು ರೈತರಿಗೂ ಖುಷಿ ತಂದಿದೆ. ಕರ್ನಾಟಕ ಕೃಷಿ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೆಂಟರ ಆಕ್ಟ್ ಪ್ರಕಾರ ರೈತರಿಂದ ಕಮಿಷನ್ ಪಡೆಯಬಾರದು, ಮಾಲು ಖರೀದಿಸುವವರಿಂದ ಮಾತ್ರವೇ ಕಮಿಷನ್ ಪಡೆಯಬೇಕು ಅನ್ನೋದನ್ನ ಬಲವಾಗಿ ಪ್ರತಿಪಾದಿಸಿದ ಹಲವು ರೈತ ಸಂಘಗಳ ಪ್ರತಿಭಟನೆ ಇಂದು ಫಲಿಸಿದೆ. ಇಂದು ಚಿಕ್ಕಬಳ್ಳಾಪುರ ಹೊರತುಪಡಿಸಿ ಬೇರೆ ಎಲ್ಲಾ ಕಡೆ ಜಾರಿಯಲ್ಲಿದ್ರೂ ಚಿಕ್ಕಬಳ್ಳಾಪುರದಲ್ಲಿ ಮಾತ್ರ ವರ್ತಕರ ಮತ್ತು ದಲ್ಲಾಳಿಗಳ ಹಾವಳಿಯಿಂದ ಸಾಧ್ಯ ಆಗಿರಲಿಲ್ಲ. ಇದಕ್ಕೂ ಮೊದಲು ಸಮಯ ಬದಲಾವಣೆ ವಿಚಾರದಲ್ಲೂ ರೈತರು ಮತ್ತು ವರ್ತಕರ ಮಧ್ಯೆ ಹಗ್ಗ ಜಗ್ಗಾಟ ನಡೆದಿತ್ತು. ಕೊನೆಗೂ ಅದು ಸಾಧ್ಯ ಆಯಿತು. ಈಗ ನಾಳೆಯಿಂದ ಕಮಿಷನ್ ಪಡೆಯುವುದನ್ನ ನಿಲ್ಲಿಸಬೇಕೆಂದು ಧ್ವನಿವರ್ಧಕದ ಮೂಲಕ ಹೂವಿನ ಮಾರುಕಟ್ಟೆ ಹಾಗೂ ರೆಗ್ಯುಲರ್ ಮಾರ್ಕೆಟ್ ಅಲ್ಲೂ ಪ್ರಚಾರ ಮಾಡಿ ತಿಳಿಸಲಾಯಿತು. ಇಷ್ಟಾದ ಮೇಲೂ ಯಾರಾದರೂ ಕಮಿಷನ್ ಪಡೆದ್ರೆ ಅವರ ಪರವಾನಗಿ ರದ್ದು ಮಾಡುವುದಾಗಿ ಕಾರ್ಯದರ್ಶಿ ಉಮಾ ಸೂಚಿಸಿದ್ದಾರೆ.
ಮತ್ತು ಇವತ್ತು ಪ್ರಚಾರ ಕೂಡ ಮಾಡಿಸಿದ್ವಿ. ರೈತರು ಕೂಡ ನಾನು ಈ ಮಾಧ್ಯಮದ ಮುಖಾಂತರ ಕೇಳೋದೇನೆಂದರೆ, ರೈತರು ಯಾವುದೇ ರೀತಿ ಕಮಿಷನ ನೀಡಬಾರ್ದು ಮತ್ತು ಅಧಿಕೃತ ಅಂಗಡಿ ಬಿಲ್ಲುಗಳ ಮುಖಾಂತರನೇ ಹಣ ಪಡಿಬೇಕು. ಬಿಳಿ ಚೀಟಿನ ಆದಷ್ಟು ತಿರಸ್ಕರಿಸಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಮತ್ತು ಯಾವುದೇ ದಲ್ಲಾಳರು ಏನು ನಾವು ನೋಟಿಸ್ ಜಾರಿ ಮಾಡಿದ್ದೀವಿ ಮತ್ತು ಪ್ರಚಾರ ಮಾಡಿಸ್ತಾ ಇದ್ದೀವಿ, ಇದನ್ನು ಏನಾದರೂ ಪಾಲಿಸದೇ ಇದ್ದರೆ ನಾವು ಈಗ ಆಡಳಿತಾಧಿಕಾರಿಗಳು, ಜಿಲ್ಲಾಧಿಕಾರಿಗಳಿದ್ದಾರೆ, ಅವರ ಗಮನಕ್ಕೆ ತಂದು ರೈತ ಸಂಘದ ಒಂದು ಉಪಸ್ಥಿತಿಯಲ್ಲಿ ಒಂದು ಮೀ ಸಭೆನ ಕರೆದು ಕ್ರಮ ಕೈಗೊಳ್ತೀವಿ ಅಂತ ನಾನು ಈ ಮೂಲಕ ತಿಳಿಸ್ತೀನಿ.
ಇನ್ನು ಹಲವಾರು ದಿನಗಳಿಂದ ಹಂತ ಹಂತವಾಗಿ ಪ್ರತಿಭಟನೆ ನಡೆಸುತ್ತಿರೋ ಚಂದ್ರಶೇಖರ್ ಬಣದ ರಾಜ್ಯ ರೈತ ಸಂಘದ ಕಾರ್ಯಕರ್ತರು ಬೆಳಗ್ಗೆ ಪ್ರಾರಂಭವಾಗಬೇಕಿರೋ ಮಾರುಕಟ್ಟೆ ಹರಾಜು ಸಮಯ ಬದಲಾಯಿಸಿ ವರ್ತಕರಿಗೆ ಅನುಕೂಲ ಮಾಡಿಕೊಟ್ಟಿದ್ದನ್ನ ವಿರೋಧಿಸಿದ್ದರು. ಈಗ ಕಮಿಷನ್ ಪಡೆಯೋದನ್ನ ನಿಲ್ಲಿಸಬೇಕು, ಹಾಗೆಯೇ ರೈತರ ಮಾಲಿನಲ್ಲಿ ಒಂದಿಷ್ಟನ್ನ ತೆಗೆಯೋದು ನಿಲ್ಲಿಸಬೇಕೆಂದು ಹೋರಾಟ ಮಾಡಿದ್ರು. ಇದಕ್ಕೆಲ್ಲ ಒಪ್ಪಿದ ಜಿಲ್ಲಾಡಳಿತ ನಾಳೆಯಿಂದ ಕಮಿಷನ್ ತೆಗೆದುಕೊಳ್ಳೋದನ್ನ ನಿಲ್ಲಿಸಿದೆ. ಅಷ್ಟೇ ಅಲ್ಲ, ಯಾರಾದರೂ ವರ್ತಕರು ರೈತರಿಂದ ಮಾಲು ಪಡೆಯೋದನ್ನ ನಿರಾಕರಿಸಿದ್ರೆ ರೈತರೇ ನೇರವಾಗಿ ಮಾರಾಟವನ್ನ ಮಾಡಬಹುದಾಗಿದೆ ಎಂದು ಕಾರ್ಯದರ್ಶಿ ಗೋಪಾಲ್ ತಿಳಿಸಿದರು.
ಸರ್, ಕರ್ನಾಟಕ ಕೃಷಿ ಉತ್ಪನ್ನ ಮಾರುಕಟ್ಟೆ ಎಪ್ಪತ್ತೆಂಟರ ಕಾಯ್ದೆ ಪ್ರಕಾರ ರೈತರಿಂದ ಯಾವುದೇ ರೀತಿ ಹೂವು, ಹಣ್ಣು, ತರಕಾರಿ ಬೆಳೆದಂಥ ರೈತನಿಂದ ಯಾವುದೇ ಕಮಿಷನ್ ಏಜೆಂಟರು ಕಮಿಷನ್ ವಸೂಲಿ ಮಾಡಬಾರ್ದು ಅಂತ ಸರ್ಕಾರದ ಆದೇಶ ಇದೆ. ಆದೇಶ ಇದ್ದರೂ ಕೂಡ ನಮ್ಮ Chikkaballapur A P M C ಯಾರ್ಡಲ್ಲಿ ಹೂವು, ಎಸ್ಪೆಷಲಿ ಹೂವು ಬೆಳೀತಕ್ಕಂಥ ರೈತರಿಗೆ ಭಾಳ ಮೋಸ ಆಗ್ತಾಯಿದೆ. ಯಾವ ರೀತಿ ಅಂತಂದರೆ ಇವತ್ತು ನೂರಕ್ಕೆ ಹತ್ತು ರೂಪಾಯಿಗಳ ಕಮಿಷನ್ನು ತಗೊಂತ ಇದ್ದಾರೆ. ಕಾನೂನು ರೈತನಿಂದ ತಗೊಂಬಾರ್ದು, ಖರೀದಿದಾರನಿಂದ ತಗೊಳ್ಳೋಂಥ ಕಾನೂನಿದ್ದರೂ ಕೂಡ ಖರೀದಿದಾರನಿಂದ ವಸೂಲಿ ನಿಲ್ಲಿಸಿ ರೈತನಿಂದ ತಗೊಂಡು ರೈತನಿಗೆ ಇದು ಕಾನೂನು ತದ್ವಿರುದ್ಧ ಮಾಡಿ ರೈತನ ಬಾಯಿಗೆ ಮಣ್ಣಾಕ್ತಾಯಿದ್ರು.
ಕ್ಯಾಮರಾಮನ್ ಅಂಬರೀಶ್ ಜೊತೆಗೆ S Narayana Swamy, E news TV, Chikkaballapur.